ಓಂ ಶ್ರೀ ಗುರುಭ್ಯೋ ನಮಃ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಅಷ್ಟಾದಶ ಪುರಾಣಗಳಲ್ಲಿ ಮೂರು ನಾಲ್ಕನೆಯದಾದಂಥ ವಾಯುಪುರಾಣವನ್ನು ಕುರಿತು ತಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಈ ನಾಲ್ಕನೆಯದಾದ ವಾಯುಪುರಾಣ ವಾಯುದೇವರು ನಿರೂಪಿಸಿದ್ರಿಂದ ಇದಕ್ಕೆ ವಾಯುಪುರಾಣ ಅಂತ ಕರೆದಿದ್ದಾರೆ. ಈ ಪುರಾಣದಲ್ಲಿ ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳು ಇವೆ ಮತ್ತು ಇದರಲ್ಲಿ ವಿಶೇಷವಾಗಿ ಮರಣಾನಂತರದ ನರಕದ ಜೀವನ ಮತ್ತು ಅಲ್ಲಿನ ಹಲವಾರು ದೃಶ್ಯಗಳು, ವಿದ್ಯಮಾನಗಳು ಇತ್ಯಾದಿಗಳನ್ನು ವಿವರಿಸಿರುವಂಥ ಅಧ್ಯಾಯಗಳು ತುಂಬ ಇವೆ. ಮತ್ತು ಈ ವಾಯುಪುರಾಣದಲ್ಲಿ ಜಾತಿಗಳು ಮತ್ತು ವೈಯಕ್ತಿಕವಾದಂಥ ಆಶ್ರಮಗಳು, ಅಂದರೆ ನಾವೇನು ವರ್ಣಾಶ್ರಮ ಪದ್ಧತಿಗಳಿದೆ ಅದನ್ನು ಕುರಿತು ಮತ್ತು ಜಾತಿಗಳನ್ನು ಕುರಿತಾದಂಥ ಸಮಗ್ರವಾದಂಥ ಮಾಹಿತಿಯನ್ನು ಇದರಲ್ಲಿ ನೀಡಲಾಗಿದೆ. ಮತ್ತು ಈ ಗ್ರಂಥದಲ್ಲಿ ವಿಶೇಷವಾಗಿ ಧರ್ಮ ಮತ್ತು ಪ್ರಾಯಶ್ಚಿತ್ತ, ಅಂದರೆ ನಾವು ಧರ್ಮ ಪಾಲನೆಯನ್ನು ಮಾಡುವಂಥದ್ದು, ಆ ಧರ್ಮ ಪಾಲನೆಯಲ್ಲಿ ಮಾಡುವಂಥ ಚ್ಯುತಿ, ಏನಾದರೂ ಚ್ಯುತಿ ತಂದಾಗ ಅದಕ್ಕೆ ಪ್ರಾಯಶ್ಚಿತ್ತಗಳೇನು ಅನ್ನುವಂಥದ್ದನ್ನು ಇದರಲ್ಲಿ ಮೂರು ಅಧ್ಯಾಯಗಳ ಒಳಗೊಂಡಂತೆ ಇದನ್ನು ವಿವರಿಸಿದ್ದಾರೆ. ಮೂರು ಅಧ್ಯಾಯಗಳಲ್ಲಿ ಇದನ್ನು ವಿವರಿಸಿದ್ದಾರೆ. ಆಶ್ರಮ ಮತ್ತು ಜಾತಿಗಳ ಕುರಿತಾದಂಥ ಎರಡು ಅಧ್ಯಾಯಗಳು, ಧರ್ಮ ಮತ್ತು ಪ್ರಾಯಶ್ಚಿತ್ತಕ್ಕೆ ಕುರಿತಾದಂಥ ಮೂರು ಅಧ್ಯಾಯಗಳು ಮತ್ತು ಅನೇಕ ಸಂಸ್ಕಾರ, ಮಾನವನ ಶುದ್ಧತೆ, ಪರಿಶುದ್ಧತೆ ಇದಕ್ಕೆ ಸಂಬಂಧಪಟ್ಟಂಥ ಹನ್ನೊಂದು ಅಧ್ಯಾಯಗಳು, ಅದನ್ನೇ ಕುರಿತಾದ ಹನ್ನೊಂದು ಅಧ್ಯಾಯಗಳನ್ನು ಈ ಪುರಾಣದಲ್ಲಿ ವಿವರಿಸಲಾಗಿದೆ. ಮತ್ತು ಭಾರತೀಯ ಸಾಹಿತ್ಯದ ಅನೇಕ ಮಜಲುಗಳನ್ನು ಈ ವಾಯುಪುರಾಣದಲ್ಲಿ ನಾವು ಕಾಣಬಹುದಾಗಿದೆ. ಮತ್ತು ಭಾರತಕ್ಕೆ ಸಂಬಂಧಿಸಿದಂಥ ಇಂತಹ ಹಲವಾರು ವಿವರಣೆಗಳನ್ನು ಪರ್ಷಿಯನ್ ದೇಶದ ಅಲ್ಬೆರೂನಿ ಅಂತಕ್ಕಂಥ ಒಬ್ಬ ವಿದ್ವಾಂಸ ತನ್ನ ಅನೇಕ ಮಾಹಿತಿಗಳಲ್ಲಿ ಈ ವಾಯುಪುರಾಣವನ್ನು ಉಲ್ಲೇಖ ಮಾಡಿದ್ದಾನೆ. ಈ ವಾಯುಪುರಾಣ ವಿಶ್ವವಿಜ್ಞಾನ ಹಾಗೂ ಸೂರ್ಯಚಂದ್ರರ ವಂಶಾವಳಿಗಳು, ಹಲವಾರು ರಾಜರ ವಂಶಾವಳಿಗಳನ್ನು ಇದು ಒಳಗೊಂಡಿದೆ. ಹಾಗೂ ಪರ್ವತಗಳ ಮೇಲೆ ಸಹಸ್ರಮಾನಗಳ ಹಿಂದೆ ನಿರ್ಮಾಣ ಆದಂಥ ಹಲವಾರು ದೇವಾಲಯಗಳನ್ನು ಕುರಿತಾದಂಥ ಮಾಹಿತಿ ಈ ವಾಯುಪುರಾಣದಲ್ಲಿದೆ. ನಮಗೆ ಬೇರೆಲ್ಲೂ ಇಂಥ ದೇವಸ್ಥಾನಗಳ ಅಥವಾ ಹಲವಾರು ಕ್ಷೇತ್ರಗಳು, ಪರ್ವತಗಳಲ್ಲಿ ಶಿಖರಗಳಲ್ಲಿ ಇರ್ತಕ್ಕಂಥ ದೇವಾಲಯಗಳು, ಕ್ಷೇತ್ರಗಳ ಕುರಿತಾದ ಮಾಹಿತಿ ನಮಗೆ ಬೇರೆ ಕಡೆ ಸಿಗಲ್ಲ. ಅಂಥ ಮಾಹಿತಿಯೆಲ್ಲ ನಮಗೆ ಈ ವಾಯುಪುರಾಣದಲ್ಲಿ ಲಭ್ಯ ಇದೆ. ಈ ಮರಣಾನಂತರದ ವಿಷಯವನ್ನು ಇದರ ನೂರ ಒಂದನೇ ಅಧ್ಯಾಯದಲ್ಲಿ ಸಮಗ್ರವಾಗಿ ವಿವರಿಸಿದ್ದಾರೆ ಅಂತ ಕಂಡುಬರುತ್ತೆ. ಮತ್ತು ಬ್ರಹ್ಮಾಂಡ ಪುರಾಣದ ಅನೇಕ ಉಲ್ಲೇಖಗಳನ್ನು ಈ ವಾಯುಪುರಾಣದಲ್ಲಿ ಹಂಚಿಕೊಂಡಿದ್ದಾರೆ. ಅವೆರಡರಲ್ಲೂ ಕೂಡ ಸಮಾನಾಂತರವಾಗಿದೆ. ಇದರಲ್ಲಿ ಸಂಗೀತ, ವೇದ, ಯೋಗ ಇತ್ಯಾದಿಗಳ ಅಧ್ಯಯನವನ್ನು ಕುರಿತಾದಂಥ ಮಾಹಿತಿ ಕೂಡ ಇದೆ. ಹಾಗೂ ಇದರಲ್ಲಿ ವಿಶೇಷವಾಗಿ ಗಯಾಸುರ, ಗಯಾ ಕ್ಷೇತ್ರಕ್ಕೆ ಸಂಬಂಧಿಸಿದಂಥ ಕಥೆಯಲ್ಲಿ ಬರುವಂಥ ಗಯಾಸುರನ ಕುರಿತಾದಂಥ ಸಮಗ್ರವಾದಂಥ ಮಾಹಿತಿ ಈ ವಾಯುಪುರಾಣದಲ್ಲಿದೆ. ಆದ್ದರಿಂದ ಇದು ಅತ್ಯಂತ ಪುರಾತನ ಪುರಾಣವಾಗಿದ್ದು, ಪುರಾತನವಾದಂಥ ಪೌರಾಣಿಕ ಹಿನ್ನೆಲೆ, ಪುರಾತನವಾದಂಥ ದೇವಾನುದೇವತೆಗಳ ಸೃಷ್ಟಿ ಮತ್ತು ಅವರಿಗೆ ಸಂಬಂಧಪಟ್ಟಂಥ ವಂಶಗಳು, ದೇವಾನುದೇವತೆಗಳ ವಂಶಗಳನ್ನೇ ಕುರಿತಾದಂಥ ಮಾಹಿತಿಯನ್ನು ಈ ವಾಯುಪುರಾಣದಲ್ಲಿ ನೀಡಿದ್ದಾರೆ. ಆದ್ದರಿಂದ ಇದು ಒಂದು ಅತ್ಯಂತ ಹಳೆಯ ಪುರಾಣ ಅಂತೇಳಿ ನಮಗೆ ಕಂಡುಬರುತ್ತೆ. ಹದಿನೆಂಟು ಪುರಾಣಗಳಲ್ಲಿ ಇದು ಅತ್ಯಂತ ಹಳೆಯ ಪುರಾಣವಾಗಿರುವಂಥದ್ದು ನಮಗೆ ಗಮನಾರ್ಹವಾಗಿ ಕಂಡುಬರುತ್ತೆ. ಆದ್ದರಿಂದ ಇಂಥ ಪುರಾತನ ಅತ್ಯಂತ ಸಮಗ್ರವಾದ ಮಾಹಿತಿಯನ್ನು ನೀಡಬಲ್ಲಂಥ ಈ ಪುರಾಣವನ್ನು ಕುರಿತು ನಾವುಗಳು ಅಧ್ಯಯನ ಮಾಡಬೇಕು. ಇಂಥ ವಾಯುಪುರಾಣದ ಅಧ್ಯಯನದಿಂದ ನಮಗೆ ಹಲವಾರು ದೇವಾನುದೇವತೆಗಳ ಮಾಹಿತಿಗಳು ನಮಗೆ ಸಿಗುತ್ತೆ ಮತ್ತು ಧಾರ್ಮಿಕ ಕ್ರಿಯೆಗಳಿಗೆ ಸಂಬಂಧಪಟ್ಟಂಥದ್ದು, ಮರಣಾನಂತರದ ಜೀವನವನ್ನು ಕುರಿತಾದಂಥ ಮಾಹಿತಿ ನಮಗೆ ಈ ಪುರಾಣದಲ್ಲಿ ಲಭ್ಯವಾಗುತ್ತೆ ಅಂತ ಕಂಡುಬರುತ್ತೆ. ಈ ಮಾಹಿತಿಯನ್ನು ತಮ್ಮೊಂದಿಗೆ ಹಂಚಿಕೊಳ್ಳುತ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.